ಈಗ ಗ್ರಾಹಕರಿಗೆ ಒಟ್ಟು ಟೋಟಲ್ ಆಗಿ ಎಷ್ಟು ಕೋಟಿ ರೂಪಾಯಿ?
ಕೋಟಿದಿಲ್ಲ, ಹೆಚ್ಚು ಕಡಿಮೆ ಅದು ಪಿಗ್ಮಿದು ಹೆಚ್ಚು ಕಡಿಮೆ
FD ಒಂದು 80 ಲಕ್ಷ ಐತಿ.
ಎಷ್ಟು ಐತ್ರಿ?
70 ಲಕ್ಷ ರೂಪಾಯಿ FD ಇರ್ಬೇಕು. ಅದ್ರಾಗ ಈಗ 3 ವರ್ಷದಾಗ ಒಂದು 70 ಲಕ್ಷ ರೂಪಾಯಿ ಕೊಟ್ಟೇವ್ ನಾವು.
70 ಲಕ್ಷ ರೂಪಾಯಿ FD. ಪಿಗ್ಮಿ ಎಷ್ಟು ಐತ್ರಿ?
ಪಿಗ್ಮಿ ಇಲ್ಲಿ ಬಾಕಿ ಅಷ್ಟೇ ಐತೆ ಅಂತ ಬರೋದು ಕೊಡೋದು ಎಷ್ಟೈತೆ ಗೊತ್ತಿಲ್ಲ.
ಪಿಗ್ಮಿ ಎಷ್ಟು ಅದ ಅಂದಾಜು?
ನೋಡುವ
1 ಕೋಟಿ ಮಟ್ಟ ಆಗ್ಬೋದು.
ಒಂದ್ ನಿಲ್ರಿ, ಸಾಮಾಳು ಸಾಮಾಳು ತಡ್ರಿ.
ನಿಂದ್ರ ನಾಗರಾಜ,
1 ಕೋಟಿ ಮಟ್ಟ ಆಗ್ಬೋದು.
ಪಿಗ್ಮಿ
ಬಾಕಿ 31/3 60 ಲಕ್ಷ ರೂಪಾಯಿ ಐತೆ ಬಾಕಿ.
ಎಷ್ಟೈತ್ರಿ
63,50,000 ರೂಪಾಯಿ ಬಾಕಿ
ಬಾಕಿ? ಈಗ ಪಿಗ್ಮಿ ಇರೋದು 1 ಕೋಟಿವರೆಗೆ ಐತಿ.
ಕೊಡೋದು ಅಂದಾಜು
ಅಂದಾಜು ಲೆಕ್ಕ ಐತಿ ಪಕ್ಕ ಅಂದಾಜು.
1 ಕೋಟಿ. ಆಮೇಲೆ ಠೇವಣಿದ
FD ಠೇವಣಿದಾರರು ಹೆಚ್ಚು ಕಡಿಮೆ ಒಂದು 60ರಿಂದ 65 70 ಬಡ್ಡಿ ಗಿಡ್ಡಿ ಕರ್ಕೊಂಡು 70 ಲಕ್ಷ ಆಗ್ಬೋದು.
80 ಲಕ್ಷ ಅಂತ ಇಟ್ಕೊಳ್ಳಿ. 80 ಲಕ್ಷ.
70 ಲಕ್ಷ. ಲೋನ್ ರಿಕವರಿ ಎಷ್ಟೈತ್ರಿ?
ಲೋನ್ ರಿಕವರಿ ಸದ್ಯಕ್ಕೆ ಮಾಡೋದು ಅಸಲ ಬಡ್ಡಿ ಕೊಡಿ ಮೆಂಬರ್ ಸಾಲ 1 ಕೋಟಿ ಮೇಲೆ 1.30 ಮಟ್ಟ ಹೋಗುತ್ತೆ.
ಈಗ ಮೆಂಬರ್ ಸಾಲಗಳು ಏನಾದ್ರು ಡಾಕ್ಯುಮೆಂಟ್ಸ್ ಮಾಡ್ಕೊಂಡು ಕಚ್ ಕೊಟ್ಟಿದ್ರು, ಹಂಗ ಕೊಟ್ಟಿದ್ರು?
ಒಂದಷ್ಟು ಮನಿ ಮೇಲೆ ಭೋಜ ಇರ್ಸ್ಯಾರ ಮೊದಲಿಂದ ಕೊಟ್ಟದ್ದು, ಒಂದಷ್ಟು ಮಂದಿ ಮೇಲೆ ಚೆಕ್ ತಗೊಂಡಾರ, ಒಂದಷ್ಟು ಮಂದಿ ಜಾಮೀನು ಸಾಲ.
ಹಾಂ ರೀ. ಆಮೇಲೆ ಅವ್ರಿಗೆ ಏನು ಇಷ್ಟು ಲಿಮಿಟ್ ಅಂತ ಇರ್ತೈತಿ, ಆ ಲಿಮಿಟ್ ಇನ್ನೂವರೆಗೂ ರೊಕ್ಕ
ಒಂದ ವರ್ಷದ ಲಿಮಿಟ್ ಇರ್ತದೆ, ಒಂದ್ ವರ್ಷ ತುಂಬಕಂತ ಇರ್ತದೆ. ಒಂದ್ ವರ್ಷದೊಳಗ ಅಸಲ ಬಡ್ಡಿ ತುಂಬಕಂದ್ರೆ ಆಮ್ಯಾಗ ಬಂದ ಕ್ರಮ ತಗೊಳಕ್ ಎಲ್ಲಾರು ಮನಿ ಮನೆಗೆ ಹೋಗಿ ಎಲ್ಲಾ ಬಾಕಿ ವಸೂಲು ಮಾಡಕ್ ಕೇಳಿದೆವು, ನಾವು ಪ್ರಯತ್ನ ಮಾಡಿದೆವು, ಅವರು ಪ್ರಯತ್ನ ಮಾಡಿದಾರು, ಮೊದಲಿನವರು ಮಾಡಿದಾರು.
ಮತ್ತೆ ಯಾಕೆ ನೀವು ಇನ್ನೂ ಆ ಕ್ರಮ ತಗೊಂಡಿಲ್ಲ ಅವ್ರ ಮೇಲೆ ಒಂದು ವರ್ಷ? ಈಗ ಒಂದು ವೇಳೆ ವಸೂಲಿ ಆಗದಿದ್ರೆ ಗ್ರಾಹಕರು ಏನು ಮಾಡ್ಬೇಕು?
ಮುಂದ್ ವಸೂಲಿ ಮಾಡಬೇಕಾ ಈಗ ಅನಿವಾರ್ಯ ಐತೆ, ವಸೂಲಿ ಮಾಡಬೇಕಂದ್ರೆ ಅನಿವಾರ್ಯ ಮಾಡ.
ಈಗ ಇಷ್ಟು ವರ್ಷದಿಂದ ವಸೂಲಿ ಮಾಡಕ್ ಆಗ್ಲಿಲ್ಲ ಸರ್, ನೆಕ್ಸ್ಟ್ ಗ್ರಾಹಕರ
ಈಗ ನೋಡ್ರಿ, ಈಗ ಇಲ್ಲಿ ಮಟ್ಟ ನಾವು ನಮ್ಮ ಬ್ಯಾಂಕ್ನಿಂದ ಯಾವ ಗ್ರಾಹಕರಿಗೂ ವಕೀಲ್ ನೋಟಿಸ್ ಕೊಟ್ಟಿದ್ದಿಲ್ಲ. ಈಗ ಒಂದು 3 ತಿಂಗಳಿಂದ ಪಟೇಲ ನಾವು ವಕೀಲ ಕಡೆಯಿಂದ ನಾವು ನೋಟಿಸ್ ಕೊಟ್ಟಿದ್ವಿ, ವಕೀಲ್ ನೋಟಿಸ್ ಕೊಟ್ಟಿವಿ ನಾವು. ಪ್ರತಿಯೊಬ್ಬ ಎಷ್ಟು ಸಾಲದಾಗ ಕಟ್ಬೇಕಾದಲ್ಲ ಇವ್ರ ಮೇಲೆ ನೋಟಿಸ್ ಕೊಟ್ಟಿವಿ ನಾವು. ಆಮೇಲೆ ಒಬ್ಬೊಬ್ರ ಇಲ್ರಿ ಕೇಸ್ ಹಾಕ್ಬೇಡ್ರಿ, ನಾವು ತಂದು ತುಂಬ್ತೇವೆ, 1 ತಿಂಗಳ ಅವಧಿ ಕೊಡ್ರಿ, 2 ತಿಂಗಳ ಅವಧಿ ಕೊಡ್ರಿ.
ಈ ಸದ್ಯಕ್ಕೆ ಬ್ಯಾಂಕ್ ಒಳಗೆ ಎಷ್ಟು ಅಮೌಂಟ್ ಐತ್ರಿ ಈಗ ಸರ್?
ಈಗ ಸದ್ಯಕ್ಕೆ ಬ್ಯಾಂಕ್ನಾಗ ಹಂಗೆ ಹೇಳ್ಕೊಳ್ಳೋಂಥ ಅಮೌಂಟ್ ಇಲ್ಲ.
ಎಷ್ಟು ಐತ್ರಿ ಅಂದಾಜು?
ಎಷ್ಟೈತ್ವಾ? ಒಂದು 4-5 ಸಾವಿರ ರೂಪಾಯಿ ಇರ್ಬೇಕು, ಒಂದು 4-5 ಸಾವಿರ ರೂಪಾಯಿ.
ಎಷ್ಟು ಐತ್ರಿ? 4-5 ಸಾವಿರ ಉಳ್ದಿದ್ದು.
ಏ
ಪಿಗ್ಮ್ಯಾರ ಹೋದ್ರೆ ಅವ್ನು ವಸೂಲು ಮಾಡೋನು, ಅವ್ನ ಕಡೆ ವಸೂಲು ಆಯ್ತು.
ಏ ಸುಮ್ಮನೆ ಸುಮ್ಮನೆ ಒಂದಿಟ,
ಅವ ಅವ್ನ ಕಡೆ ವಸೂಲು ಮಾಡೋದಂತ ನೀವು ಯಾಕೆ ಮಾತಾಡೋದಂಗ ನೀವು ಹಾದ್ಯಾಗ?
ಸುಮ್ಮನೆ ಒಂದಿಟ, ಏ ನಿಂದ್ರ ಒಂದಿಟ,
ಅವ್ರು ನಿಮ್ಮನ್ನ ಕೇಳೇ ಪಿಗ್ಮಿ ತಗೊಂಡ್ರು ನೀವು.
ಆ ಒಬ್ಬರು ಹೊಡೆದಾರ ಹೆಣ್ಮಕ್ಳು, ನಿಮ್ಮ ಮನೆ ಹತ್ರ ಅದಾಳ ಆಕಿಗೂ ಹಂಗೆ
ಮತ್ತ ಅವ್ರ ಪಿಗ್ಮಿ ವಸೂಲಿ ಮಾಡ್ತಾರೆ.
ಏ ಒಂದಿಟ ನಿಂದ್ರ ಒಂದಿಟ.
ಹೇಳಿ ನೀವು ಗಿರಾಕಿಗೆ.
ಈಗ ಫಸ್ಟ್ ನೀವು ಅಧಿಕಾರ ತಗೊಂಡ್ರಿ. ಅಧಿಕಾರ ತಗೊಳ್ಳೋಕ್ಕಿಂತ ಮುಂಚೆ ಈ ಬ್ಯಾಂಕಿನಲ್ಲಿರುವಂತ ಸಾಲದ ಬಗ್ಗೆ ಒಂದ್ ಮಿನಿಟ್ ತಡ್ರಿಯಪ್ಪ, ನಾ ಕೇಳ. ಈ ಬ್ಯಾಂಕಿನೊಳಗೆ ಇರುವಂತ
ಅಧ್ಯಕ್ಷ ಬಂದ್ ಕೀಲಿ ಹಾಕಿದ್ಮೇಲೆ ನೀವು ಸುಮ್ಮನಾದ್ರಿ, ಅವರು ಸುಮ್ಮನಾದ್ರು.
ನಾವು ಯಾರ ಕಡೆ ತುಂಬ ಅವ್ರ ಕಡೆ ನಾವು ಮಾಡೋದಿಲ್ಲ ನಾವು.
ಯಾರ ಕಡೆ ತುಂಬಿರಿ?
ಅವ್ರ ಜವಾಬ್ದಾರಿ ಮೇಲೆ ತುಂಬಿರ್ತಾವ, ಅವ್ರ ಕಡೆ ನಮಗ.
ಎಷ್ಟೈತ್ರಿ ನಿಮ್ದು ಅದು?
45 ಸರ್.
ಏನ್ರಿ ಬ್ಯಾಂಕ್ ಅಲ್ಲಿ ಕೊಡ್ಲಿಕ್ಕೆ ಅಂದ್ರು ಪಿಗ್ನವ್ರು
ಅವ್ರ ಮತ್ ಮೊದಲೇ ಹೇಳಿ ನಾವು 2 ದಿವಸ ಅಂತ ಗಂಟು ಬಿದ್ದೀಗ ನಮ್ಗೆ ಕ್ಲೋಸ್ ಮಾಡ್ಕೊಡ್ರಿ ಅಂತೇಳಿ.
ಎಷ್ಟು ದಿವಸ ಎಷ್ಟು ದಿವಸ ಆತ್ರಿ?
15 ದಿವಸ ಆತ್ರಿ. ಈಗ 2 ದಿವಸ ತಡ್ರಿ, 2 ದಿವಸ ತಡ್ರಿ ಅನ್ನತ್ತಾರ.
ಏನಂತಾರ ಅವ್ರು 15 ದಿವಸ?
2 ದಿವಸ ತಡ್ರಿ ಅಂತಾರ ಅವ್ರ. ನಮ್ ಬ್ಯಾಂಕ್ ಚಾಲು ಇರ್ತೈತ್ರಿ, ಮೆಂಬರ್ ಬರ್ಬೇಕಂತಾರ ಅವ್ರು.
ಈ ಮನ್ಯಾಗ ಏನ್ರ ಪ್ರಾಬ್ಲಮ್ ಇರ್ತಾವ, ಮುನ್ಸಿಗೆ ರೊಕ್ಕ ಹೋಗಿ ಇಸ್ಕೊಬರ್ತಾವ. ಇವ್ರಿಗೆ ಒಂದ್ ದಿವ್ಸ ತಡಿ, 2 ದಿವಸ ಹಾಸ್ಪಿಟಲ್ ತಡಿದಿಲ್ಲ.
ನಿಮ್ಮನ್ನ ನಂಬಿ ತುಂಬೇವ್ ನೋಡ್ರಿ ನಾವ್ ಯಾವ್ದಾರ ನಂಬಿ ತುಂಬೇವು, ನಿಮ್ಮನ್ನ ನಂಬಿ ತುಂಬೇವು.
ಆಡಳಿತ ಈಗ ನಿಮ್ಮ ಕಮಿಟಿ ಒಳ
ಆಡಳಿತ ಮಂಡಳಿ ಸರಿ ಐತೆ ಅಂತ ನಾ ತುಂಬೇನೆ. ನಮ್ ಸಂಬಳ ಚಲೋ ಅದಾರು, ಯಾವಾರ್ದಾಗ ಅವ್ರ ಮನಿ ಮಾರಿ ಯಾರು ಕೊಡ್ತಾರ, ದಮ್ ಐತಿ ಇವ್ರಿಗೆ ಅಂತ ನಾ ತುಂಬೇನೆ. ಈಗ ಆ ದಮ್ ನೀವು ಕಳ್ಕೊಳತ್ತೀರೋ, ಆ ದಮ್ಲೆ ನಮ್ಗೆ ಕೊಡ್ತೇನೆ ಅಂತ ನೀವು ಹೇಳ್ತೀರೋ, ನಮಗ್ ಹೇಳ್ರಿ, ನನ್ ರೊಕ್ಕ ಯಾವಾಗ ಕೊಡ್ತೀರಿ ನನ್ ದುಡ್ಡು?
ನೋಡಪ್ಪ, ಹೇಳಮಟ ಕೇಳಿಲ್ಲಿ. ನಾ ಹೇಳಮಟ ಕೇಳು.
ಹೌದು, ನಮ್ ಪಿಗ್ನಿ ತುಂಬಿದವ್ರಿ ನಾನು 10 ರೂಪಾಯಿ, 20 ರೂಪಾಯಿ, 100 ರೂಪಾಯಿ ಡೈಲಿ ತುಂಬೇನ್ ಸಂಬಳ.
ಇನ್ನೊಮ್ಮೆ ಹೇಳ್ತಾನ, ಸ್ಪಷ್ಟ ಹೇಳ್ತೇನೆ, ಹೇಳಮಟ ಕೇಳಿ. ನಾ ಹೇಳಮಟ ಕೇಳ. ಸ್ವಲ್ಪ ನಾ ಹೇಳಮಟ ಕೇಳು.
ನನ್ನ ಸಂಕಟ ನನಗ್ ಗೊತ್ತೈತ್ರಿ. ನಾ ಏನಾರ ಆಗಿತ್ತಂತಂದ್ರೆ ನೀವು ಫಿಕ್ಸ್ ಆಗಿ ಕೋಟಿ ಗಂಟ್ಲೆ ಇಟ್ಟಿರ್ಬೋದು ಯಾರೋ, ಅವ್ರು ಬೇಡ. ನಾ 10 ರೂಪಾಯಿ ತುಂಬೇನ್ ಪಿಗ್ನಿ. ನನ್ ಪಿಗ್ನಿ ಯಾವಾಗ ಬಗೆಹರಿಸ್ತೀರಿ? ನನಗ್ ಅಲ್ಲಿ ಕಾಡಾತಾರಲ್ಲ ಅವ್ರಿಗೆ ನಿಮ್ ಮನಿ ಮುಂದೆ ನಾ ಮಕ್ಕೋಲು, ಅವ್ರ ಮನಿ ಮುಂದೆ ಹೋಗಿ ನಾ ಏನ್ ಮಾಡ್ಲು, ಉರ್ಲಾಕೋಲು, ಅದನ್ನ ನೀವು ನನಗ್ ಹೇಳ್ರಿ. ಅಧ್ಯಕ್ಷರಾಗ್ಯಲ್ಲ, ಒಂದ್ ದಿವ್ಸ ನಂಗೆ ಹೇಳ್ಬೇಕ್ರಿ, ಲಾಸ್ ಆಗೈತಪ್ಪ, ನಿನ್ ಕಡ್ಸೆ ಪಿಗ್ನಿ ಒಯ್ಬೇಡಪ್ಪ ಅಂತ. ಅವ್ರ ಪಿಗ್ನಿ ಅವ್ರು ಹೇಳ್ಬೇಕಾಗಿ ಜಾಡಿಸ್ಬೇಕಾಗಿತ್ತು. ಅವ್ನ ಕಡೆ ಹೋದ್ರ ಅವ್ನು ನಿನ್ ಮನಿಗ್ ಬಂದ ಕಾಸ ಕುಂತಂದ್ರ ಅವಾಗ ಅವ್ರ ಸಮಸ್ಯೆ ನಾ ಮಾಡಾತೇನ್ರಿ, ನಂಗ್ ಸಮಸ್ಯೆ ಬೇರೆದವ್ರು ಮಾಡತ್ತಾರ.
ನಾ ಹೇಳಮಟ ಕೇಳು, ನಾ ಹೇಳಮಟ ಕೇಳು, ನಾ ಹೇಳಮಟ ಕೇಳು, ನಾ ಹೇಳಮಟ ಕೇಳ, ಹೇಳಮಟ ಕೇಳ,
ನಿಮಗ್ ಕೇಳಿ ಸಾಕಾಗೈತ್ರಿ. ನಂದ್ ಯಾರು ಕೇಳೋರೆ? ನಿಮ್ಮನ್ನ ಕೇಳ. ಆಡಳಿತ ಮಂಡಳಿಯವ್ರ ಹರಿಕತೆ ಬಾಳ ಐತ್ರಿ ಇಲ್ಲೇ.
ಹೇಳಮಟ ಕೇಳ, ಕೇಳ, ಹೇಳಿ.
ಕೇಳೋದಾಗಿರೋ 4 ವರ್ಷದ ಒಳಗ ನನಗ್ ಪಿಗ್ನಿ ತುಂಬ್ಯಾಡ್ರಿ ಯಾರು ಅಂತ ನೀವ್ ಹೇಳ್ಬಿಡ್ತಿದ್ರಿ.
ಯಾರ ಕಡೆ ತುಂಬಿದ್ರು ನೀವು?
ನಿಮ್ ತಪ್ಪ ಅದ, ನಿಮ್ ತಪ್ಪ. ನಾಗೇಶ್ ಕುಪ್ಸದವ್ರು ತುಂಬೇನಿ, ಬಸವರಾಜ್ ಕಡ್ಸೆ ತುಂಬ್ಸೇನ್ರಿ. ಏನ್ ಹಿಂದೆ ಚಲೋನೇ ಇತ್ತ, ನಾ ತಕ್ಕೊಳ್ಳೋದು ಮಾಡಿ ಎಲ್ಲ ಮಾಡಿ. ಈಗ ಸಮಸ್ಯೆ ಬಂತ್ ನನಗ್. ಸಮಸ್ಯೆಗೆ 15 ದಿವ್ಸ ಕಾದ್ನೆ ಇಲ್ಲಿ ಮಂಗ್ಯಾನಂಗ್ ರೊಕ್ಕ ಇಟ್ಟು ಅಡ್ಡಾಡೋದಾಗೈತಿ ನನ್ನ ಪರಿಸ್ಥಿತಿ.
ನೋಡು, ಬ್ಯಾಂಕ್ ಅದ ಹಾಕಿದ್ದಕ್ಕ ಅದು ಒಂದು ಮಿಸ್ಟೇಕ್ ಆಗೈತಿ, ಇಲ್ಲ ಅನ್ನಂಗಿಲ್ಲ.
ಆಟ ಆಗತ್ರಿ, ಸ್ವಲ್ಪ ಆಗತ್, ನನ್ ರೊಕ್ಕ ನಂಗ್ ಕೊಟ್ಬಿಟ್ರಿ ನಾ ಹೋಗ್ಬಿಡ್ತೇನಲ್ರಿ.
ಅದು ಏನಾಯ್ತು, ನಾ ಹೇಳಮಟ ಕೇಳಿಲ್ಲ.
ಸರ, ಈಗ ಅವ್ರ ಏನ್ ಗ್ರಾಹಕ ಕೊಟ್ಟಾರಲ್ಲ ನಿಮ್ಗೆ ರೊಕ್ಕ, ಆ ದುಡ್ಡು ಯಾವಾಗ ಕೊಡ್ತೀರಿ ಅವ್ರಿಗೆ, ಗ್ರಾಹಕರಿಗೆ?
ನಿಮಗ 10 ಸರ್ ಸರ್ ಆ ಟೈಮ್
ಯಾರಿಗೆ ಈಗ ನೀನು ಯಾರ ಆಫೀಸ್ನಾಗ ಕೇಳಿದ್ವಿ ನಾವು, ಪರಿಸ್ಥಿತಿ ಹಿಂಗಾಗೈತಿ, ಮತ್ತೆ ನೀವು ದೌಡ್ ಕಳಿಸ್ರಿ ಅಂತ.
ಆ ಗ್ರಾಹಕರಿಗೆ ದುಡ್ಡು ಯಾವಾಗ ವಾಪಸ್ ಕೊಡ್ತೀರಿ?
ನಾವು ದೌಡ್ ಕಳಿಸ್ತೇವ್ರಿ, ಬಡ ಬಡ ಯಾರು ಅದಾವ ರೊಕ್ಕ ವಸೂಲು ಮಾಡ್ರಿ, ವಸೂಲು ಮಾಡಿ ಮಾಡಿ ಅವ್ರ ರೊಕ್ಕ ಬರುತ್ತೆ.
ರೊಕ್ಕ ವಸೂಲಿ ಯಾರು ಮಾಡಕತ್ತೀರಿ?
ವಸೂಲಿ ಆಗೋ ಮಟ
ವಸೂಲಿ ಆಗೋ ಮಟ ನೀವು ರೊಕ್ಕ ಕೊಡೋದಿಲ್ಲ
ಅಲ್ಲ, ವಸೂಲು ಮಾಡೇ ಕೊಡ್ಬೇಕಲ್ಲ, ಮತ್ತೆ ರೊಕ್ಕ ವಸೂಲು ಮಾಡೋದು ಹೆಂಗ್ ರೊಕ್ಕ ಕೊಡೋದು?
ಸರ್. ಇದು ಒಬ್ಬರ ಈಗ ಆಲ್ಮೋಸ್ಟ್
ವಸೂಲಿ ಆಗ್ಲಿಲ್ಲ ಅಂದ್ರೆ
ಹೇಳಿದ್ರಿ ನೀವು?
ಈಗ ಇಲ್ಲಿ ಮಟಾನು
ಈಗ ನಿಮ್ಮ
ಅಲ್ರಿ, ಇಲ್ಲಿ ಕೇಳ್ರಿ, ರೊಕ್ಕ ನಮ್ ಕಡೆಯಿಂದ ಕಟ್ಟಿಸುವ ನೀವು ಅದನ್ನ ಹೇಳಿದ್ರಿ.
ಕೇಳ್ರಿ, ನಿಂದಿರ ಒಂದಿಟ. ಇಲ್ಲಿ ಮಟ ಒಂದಿಟ್ಟು ನಿಂದ್ರಿ.
ನಿಮ್ಮ ದುಡ್ಡು ಸಾಲ ಕೊಡ್ತೇವೆ, ಅವ್ರು ಕೊಟ್ಟಾಗ ಕೊಡ್ತೇವೆ ಅಂತ ಏನ್ರ ಹೇಳಿದ್ರಿ ನೀವು?
ನಾ ಹೇಳೋಣ ಕೇಳಿ ಒಂದಿಟ.
ಮಗ್ಗಲ ಮುರಿದು ರೊಕ್ಕ ತುಂಬಿದಿರ್ತಾವ. ನೀವು ಮತ್ತೆ ಈ ಮಾತು ಮಾತಾಡಕ್ ಹೋಗ್ಬೇಡ್ರಿ ನೀವು.
ನಿಂದಿರಿ, ನಿಂದಿರಿ ಒಂದಿಟ, ನಿಂದಿರಿ
ನೀವು ಬೇಕಾದಾಗ ಸರ್ ನಮ್ ಡೇಟ್ ಪ್ರಕಾರ ನಮ್ ದುಡ್ಡು ಕೊಡ್ರಿ.
ಒಂದ್ ಸ್ವಲ್ಪ ನಿಂದಿರಿ ಒಂದಿಟ.
ನೀವು ಬೇರೆ ಕಡೆ ಎಲ್ಲಾರು ಸಾಲ ತಗೊಂಡ್ ಬಂದಿರ ಈಗ
ಹೆಂಗಂದ್ರು ಏ ಮಂದಿ ಏನ್ ಹೇಳ್ತೀರಿ ನೀವು? ಈಗ ಒಬ್ರಿಗೆ ಸಾಲ ಕೊಡ್ತೀರಿ, 10 ಮಂದಿ ದುಡ್ಡು ತಂದ ಒಬ್ಬರು ದುಡ್ಡ ಒಬ್ರಿಗೆ ಕೊಡ್ತೀರಿ ನೀವು, 10 ಮಂದಿ ರೊಕ್ಕ ತಂದ ಆ ತುಂಬಿಸುವ ಏನ್ರ ಹೇಳಿದ್ರಿ ನೀವು?
ಒಂದಿಟ ಸಮಾಧಾನಲೆ ಮಾತಾಡಿ ಒಂದಿಟ, ಏನೈತೆ ಹೇಳಿ.
ನಿಮ್ ದುಡ್ಡು ಬೇರೆ ಕಡೆ ಕೊಟ್ಟಿರ್ತಪ್ಪ ನಾವು, ಮತ್ತೆ ಅವ್ರು ಕೊಟ್ಟಾಗ ಕೊಡ್ತಾವ ಅಂತ ಏನ್ರ ಹೇಳಿದ್ರಿ?
ಅಲ್ಲ ನೋಡ್ರಿ,
ಈಗ ವಸೂಲಿ ಆಗ್ಲಿಲ್ಲ ಅಂದ್ರೆ ಹೆಂಗ?
ಅದನ್ನ ಹೇಳಿಲ್ಲ ನಮ್ಗೆ ನೀವು.
ಕೇಳ್ರಿ, ರೊಕ್ಕ ನಾವು ದುಡಿಸೇ ನಾವು ರೊಕ್ಕ ಕೊಡ್ಬೇಕಲ್ಲ.
ನಮಗ್ ಅದನ್ನ ಹೇಳಿಲ್ಲ ನೀವು. ದುಡ್ಡು ತುಂಬಿಸುವ ಮಾಡಿದರೆ ಈಗ ನಮ್ಗ್ ದುಡ್ಡು ಬೇಕು ನೋಡಿ. ಈಗ ನಮ್ಮ ಪಾಸ್ಬುಕ್ ಎರಡು ದುಡ್ಡು ಐತಿ, ಎರಡು ದುಡ್ಡು ಕೊಡ್ಬೇಕು.
ದುಡ್ಡು ಕೊಟ್ಟ ಎದ್ದು ಹೋಗ್ಬೇಕು ನೀವು, ದುಡ್ಡು ಕೊಟ್ಟ ಎದ್ದು ಹೋಗ್ಬೇಕು ಇಲ್ಲಿಂದ.
ಹೌದ್, ದುಡ್ಡು ಕೊಡಲ್ಲ ಮಾತ್ರ ನಾವು ಬಿಡೋದು.
ದುಡ್ಡು ಕೊಡ್ಲಾರ್ದಿಲ್ಲ ಅಲ್ಲ,
ಆಲ್ಮೋಸ್ಟ್ ಎಷ್ಟು ಸಾಲ ಐತಿ,
ಬಡವ್ರು ನಾವು
ಇವ್ರು
ಎಷ್ಟು
ರೊಕ್ಕ ಸೇಫ್ಟಿ
ಫೈನಾನ್ಸ್
ಬಾಕಿ ಐತಿ?
ಒಂದು ಕಟ್ಟಿರ್ತೀವಿ ನಾವು.
ನಾಟಕ ನಾಟಕ ಕಂಪ್ನಿ ಮಾಡಿದ್ರೆ ಮಾಡ್ಯಾರ ನೀವು.
ಇಲ್ಲಿ ಮಂದಿ ಯಾಕೆ ಇಟ್ಟಿರ್ತೇವೆ ನಾವು?
ಆ ಒಬ್ಬ ಸಾಧನವ್ರು ಮಾಡಿದ, ಇವತ್ತು ನೀವು ಮಾಡಿದ,
ಒಂದ್ ಸೇಫ್ಟಿ ಒಂದು ಇಟ್ಟಿರ್ತೇವ.
ನಿಮ್ದು ಯಾವ್ದು
ದಿನಕ್ಕೊಂದೊಂದ್ ತರ ನಾಟಕ ಮಾಡಿ ನಮ್ಮನ್ನ
ನಿಮ್ ಬಡ್ಡಿಗೆ ಆಸೆ ಮಾಡಿರೋದಿಲ್ಲ ನಾವು.
ಪಿಗ್ಮಿ ಲೋನ?
ಬಾರಿಸ್ಬೇಕು ಮಾಡ್ಯಾರ.
ಪಿಗ್ಮಿ ಲೋನ?
ಹೌದ್ರಿ, ಲೋನ್ ಆದ್ರೆ ಪಿಗ್ಮಿ ತುಂಬಿದ್ರಿ ಅದ ಲೋನ್ ಕಡೆ ತೆಗೆದ್ರಿ ನಾವು.
ಪಿಗ್ಮಿ ಯಾರ ಕಡೆ ತುಂಬಿದ್ರಿ? ಯಾರ ಕಡೆ ತುಂಬಿದ್ರಿ?
ಅಲ್ಲೇ ಕೇಳಿದ್ರೆ ಸಂಬಳದ್ರಾಗ.
ಏನಂದಿ?
ಸಮಯ ನಮ್ದು 25.